ಸರ್ ನಮಸ್ಕಾರ, ಅದು ಮಿಷನ್ ಕಳಿಸಿಲ್ಲ, ಸೇಲ್ಗಿದೆಯಾ?
ಹಾಂ, ಸೇಲ್ಗಿದೆ ಸರ್ ಅಣ್ಣ.
ಸರ್, ಏನೇನಕ್ಕೆ ಬರುತ್ತೆ ಅದು?
ಅಣ್ಣ, ಇದು ಗಂಗಾವತಿ ಬರ್ತಣ್ಣ, ಕೊಪ್ಪಳ ಡಿಸ್ಟಿಕ್.
ಅಲ್ಲಲ್ಲ, ಏನಕ್ಕೆ ಯೂಸ್ ಆಗುತ್ತೆ ಅದು ಅಂತ?
ಅದು ಹೊಲಕ್ಕೆ ಯೂಸ್ ಆಗುತ್ತಣ್ಣ, ಬೋರಿಗೆ.
ನೀರು ತೊಗೊಳಕ್ಕೆ?
ನೀರು ತಗೊಳಕ್ಕೆ. ಅದು 40 KV ಇದಣ್ಣ.
ಹಾಂ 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 ಓಕೆ.
ಹ್ಞೂ, ಅದೇ ಸೇಲಿಗೆ ಇಟ್ಟ ನಿಮ್ಗೆ ನೋಡಿದ್ನಲ್ಲ.
ಅದೇನು ಪೆಟ್ರೋಲ್ ಹಾಕಿ ಓಡಿಸ್ಬೇಕಾ, ಡೀಸೆಲ್ ಹಾಕಿ ಓಡಿಸ್ಬೇಕಾ?
ಡೀಸೆಲ್ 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 ಅಣ್ಣ.
ಡೀಸೆಲ್ ಹಾಕಿ ಓಡಿಸ್ಬೇಕಾ? ಒನ್ ಅವರ್ಗೆ ಎಷ್ಟು ಲೀಟ್ರ್ ಹೋಗುತ್ತೆ ಡೀಸೆಲು?
ಅದು ಲೋಡ್ ಹೆಂಗೆ ಕೊಟ್ರೆ ಹಂಗೆ ಅಣ್ಣ. ನಾರ್ಮಲ್ ಲೋಡ್ ಕೊಟ್ಟರೆ 3.5-4 ಲೀಟ್ರ್ ಕೊಡ್ತೇಣ.
1 ಲೀಟರ್ ಒಂದು ಒನ್ ಅವರಿಗೆ?
ಒನ್ ಅವರಿಗೆ.
ಓಕೆ.
ಅಂದರೆ ಲೋಡು ಹೆಂಗೆ ಕೊಟ್ಟರೆ ಹಂಗೆ.
ನೀರು ಎಷ್ಟು ಇಂಚು ಬರುತ್ತೆ ಹಂಗಾರೆ?
ನೀರಂದ್ರೆ ನೀರಿಂದ ಹಂಗೆ ಬರಂಗಿಲ್ಲ ಅಣ್ಣ. 5 HP motor 4 ನಡಿತಾವಣ್ಣ.
ಹಾಂ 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 ಅದಕ್ಕೆ.
ಅದಕ್ಕೆ 5 HP motor 4 ನಡಿತಾವಣ್ಣ.
ಹ್ಞೂ ಹ್ಞೂ
ಫ್ರೀಯಾಗಿ ನಡಿಬೇಕಂದ್ರೆ 4. ಡೀಸೆಲ್ ನಮ್ಮ ಲೆಕ್ಕ ಆ ಕಂಡೀಷನ್ ಹಾಕಿದ್ರೆ ಒಂದು 4 ಲೀಟ್ರ್, 3.5ರಿಂದ 4 ಲೀಟ್ರ್ ಕುಡಿತೈತಿ.
ಹೌದಾ? ನೀವು ಎಷ್ಟು ದಿನ ಆಯ್ತು ತೊಗೊಂಡದನ್ನು?
ನಾವು ತಗೊಂಡಣ ಈಗ 2 ವರ್ಷ ಆಗಿದೆ.
ನೀವು ಹೊಸ ತೊಗೊಂಡಿದ್ದ, ಸೆಕೆಂಡ್ ಹ್ಯಾಂಡ್ ತೊಗೊಂಡಿದ್ದ?
ಅಂದ್ರೆ ನಾವು ತಗೊಂಡಿದ್ದು ಸೆಕೆಂಡ್ ಹ್ಯಾಂಡ್ ಅಣ್ಣ.
ಅವ್ರು ಎಷ್ಟು ವರ್ಷ ಆಗಿತ್ತು ತೊಗೊಂಡು ಮುಂಚೆ ಇರೋರು?
ಅದು ಗೊತ್ತಿಲ್ಲ ಅಣ್ಣ ನಮಗೆ.
ಹೌದಾ? ಎಷ್ಟು ವರ್ಷ ಓಲ್ಡ್ ಅಂತ ಗೊತ್ತಿಲ್ವ ಅದು?
ಹಾಂ ಹಾಂ, ಅಂದರೆ ರನ್ನಿಂಗ್ ಇಲ್ಲ ಅಣ್ಣ ನಮ್ಮ ಹತ್ರ. ಏನಾಗೈತೆ, ಒಂದು 4 ವರ್ಷದ ಕೆಳಗಡೆ ಇದು ಬೆಳೆ ಒಣಗುತ್ತಂತ ಇದೀವಿ, ಅದು ಹಂಗೆ 4 ವರ್ಷದಿಂದ ಹಂಗೆ ನಿಂತೈತೆ ಖಾಲಿ.
ಹ್ಞೂ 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 ಏನು ಪ್ರಾಬ್ಲಮ್ ಇದೆಯಾ, ರನ್ನಿಂಗ್ ಇದೆಯಾ ಅದು ಮಿಷನ್?
ರನ್ನಿಂಗ್ ಇದೆ ಅಣ್ಣ, ಏನಿಲ್ಲ. ಅದು ಸ್ವಲ್ಪ ಸ್ಟಾರ್ಟ್ ಮಾಡ್ಬೇಕಷ್ಟೇ. ರನ್ನಿಂಗ್ ಇದೆ ಅಣ್ಣ ಅಷ್ಟು ಟೋಟಲ್.
ಹ್ಞೂ ಹ್ಞೂ ಏನು ಪ್ರಾಬ್ಲಮ್ ಇಲ್ಲಲ್ವ?
ಇಲ್ಲ ಇಲ್ಲ ಅಣ್ಣ, ಪ್ರಾಬ್ಲಮ್ ಇಲ್ಲ.
ಸರ್, ಎಲ್ಲಿ Location ಇರೋದು?
ಇದು Location ಅಣ್ಣ ಕೊಪ್ಪಳ ಡಿಸ್ಟಿಕ್, ಗಂಗಾವತಿ, ಬಸವಪಟ್ಟಣ.
ಏನು ಹೇಳ್ತೀರ ಅದು ರೇಟು?
ನಾವು 2.60 ಹೇಳಿದ್ದೀವಿ ಅಣ್ಣ.
ಸರ್, ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು?
ಒಂದು 20-30 ಸಾವಿರ ಹೆಚ್ಚು ಕಮ್ಮಿ ಇದು ಮಾಡ್ಬಿಡೋಣ.
ಅದು ಟ್ರ್ಯಾಕ್ಟರ್ ಇಂಜನ್ ಹಾಕ್ಕೊಂಡು ಹೋಗ್ಬೇಕು ಅದಕ್ಕೆ?
ಇಲ್ಲ, ಅಂದರೆ ಎಲ್ಲ ಇಂಜನ್ ಸೆಟ್ಟಿಂಗ್ ಎಲ್ಲ ಇದೆ, ಟ್ರಾಲಿ ಇದೆ.
ಅದೇ ಅದು ಬೇರೆ ಶಿಫ್ಟಿಂಗ್ ಮಾಡ್ಬೇಕಂದ್ರೆ ಏನು ಯೂಸ್ ಮಾಡೋಕೆ? ಅದು ಇಂಜನ್, ಟ್ರ್ಯಾಕ್ಟರ್ ಇಂಜನ್ ಯೂಸ್ ಮಾಡುತ್ತೆ?
ಹಾಂ ಹಾಂ, ಟ್ಯಾಕ್ಟ್ರಿ ಇಂಜನ್ ಯೂಸ್ ಮಾಡ್ಬೋದು. ಟ್ಯಾಕ್ಟ್ರಿ ಇಂಜನ್ ಯೂಸ್ ಮಾಡ್ಬೋದು, ಇಲ್ಲ ಟಾಟಾ ಏಸಿಗಾನ ಕಟ್ಕೊಂಡು ಹೋಗ್ಬೋದು.
ಹಾಂ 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 ಹೋಗುತ್ತಾ?
ಹ್ಞೂ.
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀನಿ. NBN Kannada YouTube channel ನೋಡ್ಕೊಂಡು ಯಾರನ್ನ ಕಾಲ್ ಮಾಡಿ ಬಂದು ತೊಗೊಂಡ್ರೆ ಸ್ವಲ್ಪ ಕಡಿಮೆ ಮಾಡಿಕೊಡ್ರಿ.
ಅಷ್ಟೇ ಮಾಡಿ.
Okay, thank you sir.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.